ನಮ್ದಿದು ಫಸ್ಟ್ ವ್ಲಾಗ್ ಅದ ನೋಡ್ರಿ. ನಾವು ನಡೆದೆವು ಖಾನಾಪುರ್ಕ. ದಕ್ಷಿಣ ಕಾಶಿಂದೇ ಪ್ರಸಿದ್ಧವಾಗಿರುವ ಮೈಲಾರ ಮಲ್ಲಣ್ಣನ ದೇವಸ್ಥಾನ ನಡೆದೆವು.
ಓ ಹೂಗಳೇ, ನಿಮ್ಮಂತೆಯೇ ನಾನು, ಹೂಗಳಂತೆ ನಾನು ನಿಮಗಾಗಿ ಬಾಳಲೇನು.
ನಮ್ಮ ಊರಿನ ಜರ ಮುಂದಕ್ಕೆ ಬರ್ತಿರ್ಕೆ ಹೂವು ನೋಡಿದೇವ್ರಿ. ಹೂವು ನೋಡಿಕ ಅದು ಜರ ಒಂದು ಗಾನ ಕೂಡ್ಸ್ ಗಿಮ್ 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 ಅಂತ ಮತ್ತೆ ಬಿಟ್ಟೇವ್ರಿ. ತಳಕ ಧನುರ್ ನಡೆದೇವ್ರಿ. ಈಗ ಡಾಕ್ಟರ್ ರಾಜ್ಕುಮಾರ್ ಸಾಂಗ್ ನೆನ್ಪಂತ್ರಿ.
ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ.
ಕೇಳಿಕ ನಡ್ದೇವ್ ನೋಡ್ರಿ. ರಸ್ತೆ ಕಾಮಗಾರಿ ನಡೀತಿತ್ತು. ಹಂಗೆ ನೋಡ್ಕೊಂಡಿಕ ಜಿನ್ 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 ಅಂತ ತಳ ಬಿಟ್ಟಿಕ ಮತ್ತು ಚರ್ಚ್ ನೋಡ್ಕೊಂಡು ಹಿಂಗೆ ಗಿಮ್ಮತ್ ಬಿಟ್ಟೇವ್ರಿ. ಮತ್ತು ಮಸ್ಜಿದ್ ನೋಡ್ಕೊಂಡು ಹಿಂಗೆ ಜರ ಮುಂದೆ ಹೋಗಟ್ಟಿಕ ನಮ್ಮ ಬಾಸ್ದು ಗುಡಿ ಇತ್ತು ರೀ. ಮತ್ತು ಮುಂದಿಕ ಹಾಗೆ ಬಾಸಿಗೆ ಒಂದು ನಮಸ್ಕಾರ ಮಾಡ್ಕೊಂಡು ಮತ್ತು ದೊಡ್ಡ ನಮಸ್ಕಾರ ಹಾಕಿ ಮತ್ತು ಮುಂದೆ ನಡೆದೇವ್ರಿ. ಮತ್ತೀಕ ವಿಶ್ವಗುರು ಬಸವಣ್ಣವ್ರ ಪುತ್ಥಳಿ ನೋಡ್ಕೊಂಡು ಜಿನ್ ಜಿನ್ ಅಂತ ಬಿಡ್ರಿ ಅಂತಂದೇವ್ರಿ. ವೀರಭದ್ರೇಶ್ವರ ರಥ ನೋಡ್ರಿಕ. ನಾವು ಸಣ್ಣವರಿದ್ದಾಗ ಸಾಲಿಗೆ ಹೋದ್ ನೆನ್ಪು ಬಂತ್ರಿ.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ.
ಬಂದೆ ನೋಡ್ರಿ ಖಾನಾಪುರ್ಕ.
ಶಿವಶಂಭೂच अवतार, देवा तूच मल्हार, भैरवनाथाच अवतार, देवा तूच मल्हार, उधली तो देवा भंडार, करुणी तुझा जागर वाजवी.
ಆಹಾ, ಎಷ್ಟು ಆರ್ದ್ರತೆಯಿಂದ ನಮಸ್ಕರಿಸ್ತಾ ಇದ್ದಾನೆ. ಇವತ್ತಲ್ಲವೇ ನನ್ನ ಪ್ರಸಾದಕ್ಕೊಂದು ಬೆಲೆ ಸಿಕ್ಕಿದ್ದು.
ಸ್ವಾಮಿ.
ಹೌದು ದೇವಿ, ಅಖಿಲ.